ಇವತ್ತು 5-6ನೇ ದಿನವಾಯಿತು ಖುಷಿ ಅನ್ನೋರು ಮೃತಪಟ್ಟು. ಹಾಗಾಗಿ ನಮಗೆ SP ಸಾಹೇಬ್ರ ಹತ್ರ ನಾವು ಕರೆದಿದ್ರು, ಮಾತಾಡಿದ್ರು, ಚರ್ಚೆ ಮಾಡಿದ್ರು, ತುಂಬ ಚರ್ಚೆಗಳು ಮಾಡಿದ್ದೀವಿ. ಈಗ ಅವರು ಇಂಟಿಮೇಷನ್ ಮಾಡ್ತಾಯಿದ್ದೀವಿ, ತನಿಖೆ ನಾವು ಮಾಡ್ತಾಯಿದ್ದೀವಿ. ತನಿಖೆ ಮಾಡಿದ ಮೇಲೆ ನಿಮಗೆ ನಾವು ಪೂರ್ತಿ ಮಾಹಿತಿ ರಿಪೋರ್ಟನ್ನು ಕೊಡ್ತೀನಿ ಅಂತ ರಕ್ಷಣಾ ಉನ್ನತ ಅಧಿಕಾರಿಗಳು ನಮ್ಮನ್ನು ತಿಳಿಸಿದ್ದಾರೆ. ಹಾಗಾಗಿ ನಾವು ಹೌದು, ಇದು ನಮಗೆ ಡೌಟ್ ಇದೆ, ನೀವು ಇದನ್ನು ಉನ್ನತ ಅಧಿಕಾರಿಗಳಿಗೆ ತನಿಖೆ ಕೊಡಿ ಅಂತ ಹೇಳಿ ನಾವು ಅವ್ರನ್ನ ಮಾತಾಡಿದ್ದೀವಿ. ಯಾಕಂದರೆ ಖುಷಿ ಅನ್ನೋದು ಒಂದು ಹೆಣ್ಮಗಳು, ಅದು ಹೆಣವಾಗಿ ಬಿದ್ದಿದೆ, ಹೆಣ ಸಿಕ್ಕಿದೆ, ಈಗ ಎಲ್ಲ ಪೋಸ್ಟ್ಮಾರ್ಟಮ್ ರಿಪೋರ್ಟ್ಗಳು ಬರ್ತಾಯಿದೆ, ಅದೆಲ್ಲ ಮಾಡ್ತಾಯಿದ್ದಾರೆ. ಅದು ನಮ್ಮ ಆತಂಕ ಏನಂದರೆ ನಮಗಿನ್ನೂ ಕ್ಲಿಯರಿಟಿ ಸಿಗ್ತಾಯಿಲ್ಲ ಏನಾಗಿದೆ ಅನ್ನೋದು. ಹಾಗಾಗಿ ನಾವು ಮಾಧ್ಯಮದ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿ ಮಾಡಿಕೊಡ್ತಾಯಿದ್ದೀವಿ, ಈ ಕೇಸನ್ನ CBI ತಂಡವನ್ನು ನೇಮಕ ಮಾಡಿ ಆ CBI ತಂಡದಿಂದ ತನಿಖೆ ಆಗಬೇಕು. ಏನಿದೆ ಖುಲ್ಲಂಕುಷವಾಗಿ ಇದು ಹೊರಗೆ ಬರಬೇಕು. ಮುಂದಿನ ದಿನಗಳಲ್ಲಿ ಹೆಣ್ಮಕ್ಕಳ ಈ ಥರ ಅನ್ಯಾಯ ಆಗಬಾರ್ದು ಅಂತ ಏನಾದರೂ ಮಾನವೀಯತೆಗಳಿದ್ದರೆ ಖುಷಿ ಎಂಬುವರನ್ನು ನ್ಯಾಯ ಕೊಡಿಸ್ಬೇಕು. ಹಾಗೆ ಏನಾಗಿದೆ ಕೃತ್ಯ, ಅದು ರೈಲಲ್ಲಿ ಆಕ್ಸಿಡೆಂಟ್ ಆಗಿದ್ದೋ ಇಲ್ಲ ಬೇರೆ ಥರ ಆಗಿದ್ದೋ ಏನಾಗಿದೆ, ಅದು ಪೂರ್ತಿ ತನಿಖೆ ವರದಿಯನ್ನು ನಮಗೆ ಕೊಡಬೇಕು, ಪೂರ್ತಿ ತನಿಖೆಯನ್ನು ನಡೆಸಬೇಕು. ಯಾವ ಟೈಮಲ್ಲಾಗಿದೆ, ಅದು ಹೆಂಗಾಗಿದೆ ಅನ್ನೋದನ್ನು ನಮಗೆ ಪೂರ್ತಿ ಮಾಹಿತಿ ಪೂರ್ವಕವಾಗಿ ಕೊಟ್ಟಬೇಕಂತ ಹೇಳಿ ನಾವು ಮನವರಿಕೆ ಮಾಡಿ ಬಂದಿದ್ದೀವಿ.